ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾ ರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರೈ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಮ್ಮ ದೇಹದ ಅತೀ ದೊಡ್ಡ ಅಂಗ ಅಂದರೆ ಚರ್ಮ. ನಮ್ಮ ದೇಹದ ನಮ್ಮ ತೂಕದ ಹದಿನೈದು ಪರ್ಸೆಂಟಷ್ಟು ಚರ್ಮನೇ ಇರ್ತದೆ. ಇದರಲ್ಲಿ ಪ್ರಮುಖವಾಗಿ ಮೂರು ಪದರಗಳಿದೆ, ಮೂರು ಲೇಯರ್ಸ್ ಇರ್ತದೆ: ಎಪಿಡರ್ಮಿಸ್, ಡರ್ಮಿಸ್ ಹಾಗೂ ಹೈಪೋಡರ್ಮಿಸ್. ಈ ಎಪಿಡರ್ಮಿಸ್ ಹೊರಗಿನ ಪದರ, ಬಾಹ್ಯವಾಗಿರ್ತಕ್ಕಂತಹ ಒಂದು ಚರ್ಮದ ಒಂದು ಲೇಯರು ನಮ್ಮ ದೇಹದಲ್ಲಿ ಒಂದು ಮಾಯಿಶ್ಚರ್ನ, ತೇವಾಂಶವನ್ನು ಹಿಡಿದಿಟ್ಕೊಂಡಿರ್ತದೆ. ಅದರಿಂದ ನಮಗೆ ಒಂದು ಕಾಂತಿ ಬರ್ತದೆ. ನೀವು ನೋಡಿರ್ಬೋದು, ನಿಮ್ಮ ಒಂದು ಚರ್ಮದಲ್ಲೇ ಇರ್ಬೋದು, ನಿಮ್ಮ ಮುಖದ ಒಂದು ಕಾಂತಿನಲ್ಲೇ ಇರ್ಬೋದು, ಒಂದು ಕಾಂಪ್ಲೆಕ್ಷನ್ ಇರ್ಬೋದು, ಚಳಿಗಾಲದಲ್ಲೇ ಒಂದು ರೀತಿ ಇರ್ತದೆ, ಮಳೆಗಾಲದಲ್ಲಿ ಒಂದು ರೀತಿ ಇರ್ತದೆ, ಬೇಸಿಗೆಗಾಲದಲ್ಲಿ ಒಂದು ರೀತಿ ಇರ್ತದೆ. ಇದಕ್ಕೆ ಕಾರಣ ಏನು ಅಂದರೆ ಮಾಯಿಶ್ಚರ್, ತೇವಾಂಶ. ಯಾವಾಗ ತೇವಾಂಶ ಕಡಿಮೆ ಆಗ್ತದೋ, ಚರ್ಮ ಡ್ರೈ ಆಗ್ತದೋ, ಆಗ ಅದಕ್ಕೆ ತಕ್ಕಂತಹ ಒಂದು ಚರ್ಮದಲ್ಲಿ ಬದಲಾವಣೆಗಳಾಗ್ತದೆ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಚರ್ಮದ ಒಂದು ಆರೈಕೆನ ಈ ಚಳಿಗಾಲದಲ್ಲಿ ಯಾವ ರೀತಿ ನಾವು ಮಾಡ್ಕೋಬೇಕು, ಮನೆಯಲ್ಲೇ ಇರ್ತಕ್ಕಂತಹ, ಅಡುಗೆ ಮನೆಯಲ್ಲೇ ಸಿಗ್ತಕ್ಕಂತಹ ಮನೆ ಮದ್ದು ಮಾಡಿಕೊಂಡು ನಮ್ಮ ಚರ್ಮದ ಒಂದು ಕಾಂತಿಯನ್ನು, ಕಾಂಪ್ಲೆಕ್ಷನ್ನ ಯಾವ ರೀತಿ ಹೆಚ್ಚು ಮಾಡಿಕೊಂಡು ಆರೋಗ್ಯವಾಗಿರಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಚರ್ಮದಲ್ಲಿ ಒಂದು ಕಾಂತಿ ಬರೋದಕ್ಕೆ, ಕಾಂಪ್ಲೆಕ್ಷನ್ ಬರೋದಕ್ಕೆ ಮುಖಕ್ಕೆ ಹಲವಾರು ರೀತಿಯ ಕ್ರೀಮ್ಗಳಾಗ್ತಾರೆ. ಮಾರ್ಕೆಟಲ್ಲಿ ಸಿಗ್ತಕ್ಕಂತಹ ಕ್ರೀಮ್ಗಳು, ಲೋಷನ್ಗಳು, ಬಾಡಿ ಲೋಷನ್ಗಳು ಎಲ್ಲದನ್ನು ಹಚ್ಚುತ್ತಾರೆ. ಆದರೆ ಅವರು ಎಕ್ಸ್ಪೆಕ್ಟ್ ಮಾಡಿದಷ್ಟು, ನಿರೀಕ್ಷೆ ಮಾಡಿದಷ್ಟು ಅವರಿಗೆ ಕಾಂಪ್ಲೆಕ್ಷನ್ ಬಂದಿರಲ್ಲ. ಇದು ಕಾಲಕ್ರಮೇಣ ಆಗ್ತಾ ಆಗ್ತಾ ಅದರಲ್ಲಿರೋ ಕೆಮಿಕಲ್ಸು ಚರ್ಮದ ಮೇಲೆ ನೇರವಾಗಿ ಪರಿಣಾಮ ಬೀರ್ತದೆ. ಚರ್ಮದ ಒಂದು ಕಾಂತಿ, ಅದರ ಒಂದು ಶಕ್ತಿ, ಅದರ ಒಂದು ಸ್ಟ್ರೆಂತ್ ಕಳ್ಕೊತಾ ಬರ್ತದೆ. ಹಾಗಾಗಿ ನೀವು ನೋಡಿರ್ಬೋದು, ಅವರು ಎಷ್ಟೇ ಒಂದು ಚರ್ಮಕ್ಕೆ ಒಂದು ಲೋಷನ್ ಇರ್ಬೋದು, ಕ್ರೀಮ್ ಇರ್ಬೋದು ಹಚ್ಚಿದ್ರೂ, ಯಾವುದೇ ಒಂದು ರೀತಿ ಕೇರ್ ಕೊಟ್ಟಿದ್ರೂ ಮುಖದ ಒಂದು ಕಾಂಪ್ಲೆಕ್ಷನ್ನೇ ಬೇರೆ ಇರ್ತದೆ, ಕುತ್ತಿಗೆ ಭಾಗದಲ್ಲೇ ಇರ್ತಕ್ಕಂತಹ ಕಾಂಪ್ಲೆಕ್ಷನ್ ಬೇರೆ ಇರ್ತದೆ. ಮುಖ ಒಂದು ಕಲರ್ ಇತ್ತು ಅಂದರೆ ಕುತ್ತಿಗೆ ಭಾಗ ಇನ್ನೊಂದು ಕಲರ್ ಇರ್ತದೆ. ಅಂದರೆ ಅದು ಚರ್ಮಕ್ಕೆ ಅದು ಕೆಮಿಕಲ್ ಆ್ಯಕ್ಷನ್ ಆಗ್ತಾ ಇದೆ ಅಂತ ಅರ್ಥ. ಇವತ್ತಿನ ಒಂದು ಸಂಚಿಕೆಯಲ್ಲಿ ನೀವು ಸ್ವಾಭಾವಿಕವಾಗಿ ನ್ಯಾಚುರಲ್ಲಾಗಿ ಮನೆಯಲ್ಲೇ ಸಿಗ್ತಕ್ಕಂತಹ, ಅಡುಗೆ ಮನೆಯಲ್ಲೇ ಇರ್ತಕ್ಕಂತಹ ಒಂದು ಮನೆ ಮದ್ದುಗಳನ್ನ ನೀವು ಮಾಡಿಕೊಂಡು ಚರ್ಮದ ಒಂದು ಆರೋಗ್ಯನ ಯಾವ ರೀತಿ ನೀವು ಕಾಪಾಡ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ.
ಮೊದಲನೆಯದು ಓಟ್ಸು. ಓಟ್ಸುನ ತಗೊಂಡು ಚೆನ್ನಾಗಿ ಅದನ್ನು ಪುಡಿ ಮಾಡ್ಕೊಳ್ಳಿ. ಈ ಪುಡಿ ಮಾಡಿದ ಓಟ್ಸ್ನ ಮೊಸರಿನೊಂದಿಗೆ ಮೊಸರಿನೊಂದಿಗೆ ಚೆನ್ನಾಗಿ ಮಿಶ್ರಣ ಮಾಡಿ ಇದನ್ನು ಚರ್ಮಕ್ಕೆ ಲೇಪ ಮಾಡೋದ್ರಿಂದ ಇದೊಂದು ಚರ್ಮದ ಒಂದು ಕಾಂತಿ ಇರ್ತದೆ. ಚರ್ಮದಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿದ್ದರೆ, ಇನ್ಫ್ಲಮೇಷನ್ ಆಗಿದ್ದರೆ, ಉರಿಯೂತ ಇದ್ದರೆ, ಕಡಿತ, ನವೆ, ತುರಿಕೆ ಇತ್ತು ಅಂತಂದರೆ ಈ ಓಟ್ಸ್ ಪೌಡ್ರನ್ನ ಮೊಸರಿನ ಜೊತೆ ಮಿಶ್ರಣ ಮಾಡಿ ಹಚ್ಕೊಳ್ಳೋದ್ರಿಂದ ಈ ಸಮಸ್ಯೆ ನಿವಾರಣೆ ಆಗ್ತದೆ. ಇನ್ನು ಎರಡನೆಯದು ಮೊಸರು. ಮೊಸರಿನಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಅಂತ ಒಂದು ಅಂಶ ಇದೆ. ಇದು ಪ್ರೋಬಯೋಟಿಕ್ ಆಗಿ ಕೆಲಸ ಮಾಡ್ತದೆ ಹಾಗೂ ಚರ್ಮದ ಒಂದು ನ್ಯಾಚುರಲ್ ಪಿ ಹೆಚ್ನ ಮೇಂಟೈನ್ ಮಾಡ್ತದೆ ಚರ್ಮನ ಇದನ್ನು. ಹಾಗಾಗಿ ಹಲವಾರು ಒಂದು ಪ್ರಿಪ್ರೇಷನ್ಗಳಲ್ಲಿ ಮುಖಕ್ಕೆ ಕಾಂತಿ ಬರ್ತಕ್ಕಂತಹ ಕೆಲವೊಂದು ಪ್ರಿಪ್ರೇಷನ್ಗಳಲ್ಲಿ ಮೊಸರನ್ನ ಆ್ಯಡ್ ಮಾಡಿಬಿಟ್ಟು ಮುಖಕ್ಕೆ ಲೇಪ ಹಚ್ಕೋತಾರೆ. ಇದು ಚರ್ಮದ ಒಂದು ಆರೋಗ್ಯವನ್ನು ಕಾಪಾಡ್ತದೆ. ಮೂರನೆಯದು ಅಲೋವೆರಾ, ಲೋಳೆ ಸರ ಅಂತ ಕರೀತಾರೆ. ಈ ಅಲೋವೆರಾದಲ್ಲಿ ತಂಪಾಗಿರ್ತದೆ ಇದು. ಈ ಅಲೋವೆರಾ ತಿರುಳನ್ನು ಅಲೋವೆರಾನ ಮುಖಕ್ಕೆ ಹಚ್ಚೋದ್ರಿಂದ, ಈ ಜೆಲ್ನ ಹಚ್ಚೋದ್ರಿಂದ ಚರ್ಮದಲ್ಲಿ ಒಂದು ತೇವಾಂಶವನ್ನು ಕಾಪ ಹಿಡಿದಿಡ್ತದೆ, ಚರ್ಮಕ್ಕೆ ಒಂದು ಕಾಂತಿಯನ್ನು ಕೊಡ್ತದೆ. ಚರ್ಮದಲ್ಲಿರ್ತಕ್ಕಂತಹ ಸೂಕ್ಷ್ಮಾತಿ ಸೂಕ್ಷ್ಮ ಕೀಟಾಣುಗಳು, ಬ್ಯಾಕ್ಟೀರಿಯಾಗಳನ್ನ ತೆಗೆದಾಕ್ತದೆ, ಕ್ಲೀನ್ ಮಾಡ್ತದೆ ಹಾಗೂ ಫ್ರೆಶ್ ಆಗಿ ಇಡ್ತದೆ. ನಾಲ್ಕನೇದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆಯಲ್ಲಿ ಲಾರಿಕ್ ಆ್ಯಸಿಡ್ ಅಂತ ಒಂದು ಅಂಶ ಇದೆ. ಈ ಕೊಬ್ಬರಿ ಎಣ್ಣೆ ಯಾವ ರೀತಿ ಕೆಲಸ ಮಾಡ್ತದೆ ಅಂದರೆ, ಚರ್ಮದಲ್ಲಿ ಏನಾದರೂ ಸೀಳು ಬಿಟ್ಕೊಂಡಿದ್ರೆ, ಸಣ್ಣ ಒಂದು ಗೆರೆಗಳ ಥರ ಆಗಿದ್ದರೆ, ಒಣಗಿದ್ರೆ ಇದು ಒಣ ಚರ್ಮಕ್ಕೆ ರಾಮಬಾಣವಾಗಿ ಕೆಲಸ ಮಾಡ್ತದೆ ಕೊಬ್ಬರಿ ಎಣ್ಣೆ. ಆ ಜಾಗಗಳನ್ನ ಮುಚ್ಚುವಂಥ ಕೆಲಸ ಮಾಡ್ತದೆ. ಅದರ ಜೊತೆಗೆ ಚರ್ಮದಲ್ಲಿರ್ತಕ್ಕಂಥ ತೇವಾಂಶವನ್ನು ಹಿಡಿದಿಟ್ಕೊಂಡಿರ್ತದೆ. ಮಾಯಿಶ್ಚರೈಸರ್ನ ಲಾಕ್ ಮಾಡ್ತಕ್ಕಂಥ ಒಂದು ಶಕ್ತಿ ಕೊಬ್ಬರಿ ಎಣ್ಣೆಯಲ್ಲಿದೆ. ಹಾಗಾಗಿ ಕೊಬ್ಬರಿ ಎಣ್ಣೆ ಚರ್ಮಕ್ಕೆ ಒಂದು ಕಾಂತಿಯನ್ನು ನೀಡ್ತದೆ. ಐದನೆಯದು ಜೇನುತುಪ್ಪ. ಜೇನುತುಪ್ಪದಲ್ಲಿ ಜೇನುತುಪ್ಪ ಇದು ಒಂದು ಗುಡ್ ಹ್ಯುಮೆಕ್ಟೆಂಟ್ ಆಗಿ ಕೆಲಸ ಮಾಡ್ತದೆ. ಹ್ಯುಮೆಕ್ಟೆಂಟ್ ಅಂತಂದರೆ ಈ ಜೇನುತುಪ್ಪ ಪ್ರಕೃತಿಯಲ್ಲಿರ್ತಕ್ಕಂತಹ, ಹವಾಮಾನದಲ್ಲಿರ್ತಕ್ಕಂತಹ ಮಾಯಿಶ್ಚರ್ ತೇವಾಂಶವನ್ನು ಎಳೆದು ಚರ್ಮದಲ್ಲಿ ಹಿಡಿದಿಟ್ಕೊಳ್ಳಕ್ಕಂತಹ ಒಂದು ಶಕ್ತಿ ಇದೆ ಇದರಲ್ಲಿ. ಹಾಗಾಗಿ ಈ ಒಂದು ಚರ್ಮದ ಒಂದು ತೇವಾಂಶವನ್ನು, ಮಾಯಿಶ್ಚರೈಸರ್ನ ಹಿಡಿದಿಟ್ಕೊಳ್ಳೋದ್ರಿಂದ ಚರ್ಮ ಕಾಂತಿಯುತವಾಗಿ ಕಾಣ್ತದೆ. ಹಾಗಾಗಿ ಈ ಜೇನುತುಪ್ಪವನ್ನು ಹಚ್ಚಿ ಒಂದು ಹದಿನೈದು ನಿಮಿಷ ಆದ ನಂತರ ಉಗುರು ಬೆಚ್ಚ ನೀರಲ್ಲಿ ತೊಳೆಯೋದ್ರಿಂದ ಚರ್ಮ ಕಾಂತಿಯುತವಾಗಿರ್ತದೆ. ಐದನೆಯದು ತುಪ್ಪ. ತುಪ್ಪ ಚರ್ಮನ ಮೃದು ಮಾಡ್ತದೆ, ತೇವಾಂಶವನ್ನು ಕಾಪಾಡ್ತದೆ, ಕಾಂತಿಯನ್ನು ನೀಡ್ತದೆ. ಈ ಚರ್ಮ ಒಂದು ಆರೋಗ್ಯವಾಗಿರಬೇಕು, ಒಂದು ಕಾಂಪ್ಲೆಕ್ಷನ್ ಕಾಂತಿಯುತವಾಗಿರಬೇಕು ಅಂತಂದರೆ ಹಸುವಿನ ತುಪ್ಪವನ್ನು ಚರ್ಮಕ್ಕೆ ಅಪ್ಲೈ ಮಾಡೋದ್ರಿಂದ ಈ ಒಂದು ಕಾಂತಿ ಹೆಚ್ಚುತ್ತದೆ.
ಇನ್ನು ಏಳನೆಯದು ಸೌತೆಕಾಯಿ. ಸೌತೆಕಾಯಿಲಿ ತೊಂಬತ್ತೈದು ಪರ್ಸೆಂಟ್ ನೀರಿನಂಶ ಇದೆ. ಹಾಗಾಗಿ ಮುಖದ ಒಂದು ಕಾಂತಿಗೆ ಸೌತೆಕಾಯಿನ ಸ ಚೆನ್ನಾಗಿ ತೊಳೆದು ಅದನ್ನು ಹೆಚ್ಚಿ ಆ ಸ್ಲೈಸ್ನ ಮುಖಕ್ಕೆ ನಿಧಾನವಾಗಿ ವೃತ್ತಾಕಾರವಾಗಿ ರಬ್ ಮಾಡೋದ್ರಿಂದ, ಮಸಾಜ್ ಮಾಡೋದ್ರಿಂದ ಇದು ಚರ್ಮದಲ್ಲಿ ಸೂಕ್ಷ್ಮಾತಿ ಸೂಕ್ಷ್ಮ ಕಣಗಳನ್ನು, ಕೊಳೆಗಳನ್ನ, ಆ ಬ್ಯಾಕ್ಟೀರಿಯಾಗಳನ್ನ ತೆಗಿತದೆ, ಒಂದು ಫ್ರೆಶ್ನೆಸ್ ಕೊಡ್ತದೆ, ಚರ್ಮಕ್ಕೆ ಒಂದು ಕಾಂತಿಯನ್ನು ನೀಡ್ತದೆ. ಎಂಟನೆಯದು ಅಕ್ಕಿ ತೊಳೆದ ನೀರು. ಅಕ್ಕಿ ತೊಳಿತೀವಿ, ಅನ್ನ ಮಾಡಬೇಕಾದ್ರೆ ಅಕ್ಕಿ ತೊಳೆದ ತಕ್ಷಣ ನೀರನ್ನು ಚೆಲ್ಬಿಡ್ತೀವಿ. ಇವತ್ತಿಂದ ಯಾವುದೇ ಕಾರಣಕ್ಕೂ ಆ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಅಕ್ಕಿ ತೊಳೆದ ನೀರಲ್ಲಿ ಮುಖವನ್ನು ತೊಳೆಯೋದ್ರಿಂದ ಮುಖ ಒಂದು ಕಾಂತಿಯುತವಾಗ್ತದೆ, ಫ್ರೆಶ್ ಆಗ್ತದೆ, ಚರ್ಮದಲ್ಲಿರ್ತಕ್ಕಂತಹ ಸಣ್ಣ ಸಣ್ಣ ಬ್ಯಾಕ್ಟೀರಿಯಾಗಳನ್ನ ತೆಗೀತದೆ ಹಾಗೂ ಚರ್ಮದಲ್ಲಿರ್ತಕ್ಕಂತಹ ಪೋರ್ಸಲ್ಲಿರ್ತಕ್ಕಂತಹ ಆ ಕೊಳೆಗಳು, ಸೂಕ್ಷ್ಮಾತಿ ಸೂಕ್ಷ್ಮ ಕೊಳೆಗಳು ಈಚೆ ಬರ್ತದೆ. ಚರ್ಮದ ಒಂದು ಸೌಂದರ್ಯ, ಮುಖದ ಒಂದು ಸೌಂದರ್ಯ ಅಂದರೆ ಸುಮ್ಮನೆ ನೀವು ಕ್ರೀಮ್ ಹಚ್ಚೋದ್ರಿಂದ ಅಥವಾ ಯಾವುದೋ ಲೋಷನ್ ಹಚ್ಚೋದ್ರಿಂದ ಬರೋದಿಲ್ಲ. ನೀವು ಚರ್ಮಕ್ಕೆ ಎಷ್ಟು ನಿಗಾ ಕೊಡ್ತೀರಾ, ಎಷ್ಟು ನೀವು ಅದಕ್ಕೆ ಇಂಟ್ರೆಸ್ಟ್ ಕೊಟ್ಟು ಒಂದು ಕ್ರಮಬದ್ಧವಾಗಿರ್ತೀರೋ ಅಷ್ಟು ನೀವು ಚೆನ್ನಾಗಿರ್ತೀರ, ಚೆನ್ನಾಗಿ ಲಕ್ಷಣವಾಗಿ ಕಾಣ್ತೀರಾ, ಕಾಂಪ್ಲೆಕ್ಷನಿಂದ ಕಾಣ್ತೀರಾ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಆದರೆ ನಾನಿವಾಗ ಹೇಳಿರ್ತಕ್ಕಂತಹ ಎಲ್ಲ ಮನೆಮದ್ದುಗಳು ಯಾವ್ಯಾವ್ದು ಹೇಳಿದ್ದೀನಿ ಮನೆಮದ್ದುಗಳು, ಪ್ರಮುಖವಾಗಿ ಓಟ್ಸ್, ಮೊಸರು, ತುಪ್ಪ, ಜೇನುತುಪ್ಪ, ಕೊಬ್ಬರಿ ಎಣ್ಣೆ ಹಾಗೂ ಸೌತೆಕಾಯಿ, ಅಕ್ಕಿ ತೊಳೆದ ನೀರು, ಅಲೋವೆರಾ, ಈ ಎಲ್ಲ ಒಂದು ಮನೆಮದ್ದುಗಳನ್ನ ಹತ್ತಿರವಿರ್ತಕ್ಕಂತಹ ತಜ್ಞ ವೈದ್ಯರನ್ನು ಒಮ್ಮೆ ಭೇಟಿಯಾಗಿ ಅವರಿಗೆ ಒಂದು ತೋರಿಸಿ ಅವರ ಒಂದು ನಿಮ್ಮ ಚರ್ಮದ ಒಂದು ಪರೀಕ್ಷೆಯನ್ನು ಮಾಡಿಸ್ಕೊಂಡು ತದನಂತರ ನಿಮ್ಮ ಪ್ರಕೃತಿಗನುಗುಣವಾಗಿ ನಿಮ್ಮ ಚರ್ಮ ಯಾವ ಥರ ಚರ್ಮ ಇದೆ, ಡ್ರೈಯೋ ಅಥವಾ ಆಯಿಲಿ ಸ್ಕಿನ್ನೋ, ಇದನ್ನು ಒಂದು ಜಡ್ಜ್ ಮಾಡಿ ಅವರ ಸೂಕ್ತ ಸಲಹೆ ಸೂಚನೆ ಮೇರೆಗೆ ಮನೆಮದ್ದು ಮಾಡಿಕೊಂಡು ಆರೋಗ್ಯವಾಗಿರಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.